ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 410ನೇ ಕಂತಿಗೆ ನಿಮಗೆ ಸ್ವಾಗತ. ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಅವರ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಪ್ರಮುಖವಾದಂಥ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಅದು ಪರಿಶಿಷ್ಟ ಜಾತಿಗಳ ಅಭ್ಯುದಯಕ್ಕೆ ಸಂಬಂಧಪಟ್ಟಂತೆ ತಾವೀಗಾಗಲೇ ಪತ್ರಿಕೆಗಳಲ್ಲಿ ನೋಡಿದ್ದೀರಿ. ಈ ಸಾಲಿಗಾಗಿ ಪರಿಶಿಷ್ಟ ಜಾತಿಗಳ ಎರಡು ಬಗೆಯ ವಿಶೇಷ ನಿಧಿಗಳಿದ್ದಾವೆ. SC SP schedule caste sub plan, ಪರಿಶಿಷ್ಟ ಜಾತಿಗಳ ಉಪಯೋಜನೆ ಮತ್ತು ಟ್ರೈಬಲ್ ಸಬ್ ಪ್ಲ್ಯಾನ್, ಬುಡಕಟ್ಟು ಸಮುದಾಯಗಳ ಉಪಯೋಜನೆ. ಇವುಗಳಿಗೆ ಸಂಬಂಧಪಟ್ಟಂತೆ, ಈ ಸಮುದಾಯಗಳ ವಿಶೇಷ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ 39,000 ಕೋಟಿ ರೂಪಾಯಿ ಹಣವನ್ನು ಎತ್ತಿಡಲಾಗುವುದು ಅನ್ನೋದನ್ನು ಹೇಳಿದ್ರು. ಇದು ಸ್ವಾಗತಾರ್ಹವಾದದ್ದು. ಆದರೆ ಅದರ ಜೊತೆಗೆ ಅವರು ಮಾಡಿದಂಥ ಮತ್ತೊಂದು ಘೋಷಣೆ ಅತ್ಯಂತ ಆಘಾತಕಾರಿಯಾದದ್ದು ಮತ್ತು ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾದದ್ದಾಗಿತ್ತು. ಮುಂದುವರೆದು ಅವರು ಏನು ಹೇಳಿದ್ರು ಅಂತಂದರೆ, ಈ 39,000 ಕೋಟಿ ರೂಪಾಯಿನಲ್ಲಿ ಸುಮಾರು 14,000 ಕೋಟಿ ರೂಪಾಯಿಯಷ್ಟು ಹಣವನ್ನು ಗ್ಯಾರಂಟಿಗಳಿಗಾಗಿ ವಿನಿಯೋಗಿಸಲಾಗುವುದು. ಅಂದರೆ ಒಟ್ಟಾರೆ ಗ್ಯಾರಂಟಿಗಳ ಯೋಜನೆಗಳಿಗಾಗಿ ಅಂತಲ್ಲ, ಒಟ್ಟಾರೆ ಗ್ಯಾರಂಟಿ ಯೋಜನೆಗಳಿಗಾಗಿ 53,000 ಕೋಟಿ ರೂಪಾಯಿ ಈ ಸಾಲಿನಲ್ಲಿ ಖರ್ಚಾಗ್ತಿದೆ. ಅವರ ಪ್ರಕಾರ ಇದರಲ್ಲಿ ಪರಿಶಿಷ್ಟ ಜಾತಿಗಳಿಗೆ ಎಷ್ಟು ಬಳಕೆ ಆಗುತ್ತೋ ಅಷ್ಟು ಹಣವನ್ನು ಪರಿಶಿಷ್ಟ ಜಾತಿಗಳ ಅಭ್ಯುದಯಕ್ಕೆ ಅಂತಲೇ ಸೀಮಿತವಾಗಿರೋ ನಿಧಿಯಿಂದ ತೆಗೆದುಕೊಡ್ತೀವಿ. ಅಂದರೆ ಇನ್ನು ಮುಂದೆ ಗ್ಯಾರಂಟಿಗೆ ಸರ್ಕಾರ ಕೊಡುವಂಥ ಹಣ ಪರಿಶಿಷ್ಟ ಜಾತಿಗಳಿಗೆ ಅವರು ಫಲಾನುಭವಿಗಳಾಗಿದ್ದರೆ ಅವರು ರಾಜ್ಯದ ಸಾಮಾನ್ಯ ಬೊಕ್ಕಸದಿಂದ ಆ ಹಣವನ್ನು ಪಾವತಿ ಮಾಡುವುದಿಲ್ಲ. ಬದಲಿಗೆ ಪರಿಶಿಷ್ಟ ಫಲಾನುಭವಿಗಳು ಅವರ ಪರಿಶಿಷ್ಟರ ನಿಧಿಯಿಂದ ಪಡ್ಕೊಳ್ತಾರೆ ಹೊರತು ಸಾಮಾನ್ಯ ನಿಧಿಯಿಂದ ಅಲ್ಲ ಅನ್ನುವಂತಹ ಒಂದು ಆಘಾತಕಾರಿ ಘೋಷಣೆಯನ್ನು ಮಾಡಿದ್ದಾರೆ. ಈಗ ಇದ್ರ ಸುತ್ತ ಮೂರು ಮುಖ್ಯವಾದಂಥ ಪ್ರಶ್ನೆಗಳು ಬರುತ್ತೆ. ಮೊದಲನೇದಾಗಿ, ಏನು 14,000 ಕೋಟಿ ರೂಪಾಯಿಯನ್ನು ಇವತ್ತು ಗ್ಯಾರಂಟಿಗಳನ್ನು ಪೂರೈಸುವುದಕ್ಕಾಗಿ ಪರಿಶಿಷ್ಟ ಜಾತಿಗಳ SC SP ಮತ್ತು TSP ಉಪಯೋಜನೆಗಳ ನಿಧಿಯಿಂದ ತೆಗೆಯಲಾಗ್ತಿದೆ, ಅದು ಪರಿಶಿಷ್ಟ ವರ್ಗ ಮತ್ತು ಪರಿಶಿಷ್ಟ ಜಾತಿಗಳಿಗೆ ಉಪಯೋಗ ಆಗುತ್ತಾ? ಅದಕ್ಕೆ ಏನು ಆಧಾರ, ಯಾವ ಅಧ್ಯಯನ ಅದನ್ನು ಹೇಳಿದೆ ಅನ್ನೋದು ಮೊದಲನೇ ಪ್ರಶ್ನೆ. ಹಾಗೂ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಮಾಡಿರುವಂತಹ ಅಲೋಕೇಶನ್ನ ಘೋಷಣೆ ಏನಿದೆ, ಯಾವ ಯೋಜನೆಗೆ ಈ ನಿಧಿಯಿಂದ ಎಷ್ಟೆಷ್ಟು ಹಣವನ್ನು ಕೊಟ್ಟಿದ್ದೀರಿ ಅನ್ನೋದು ಮೇಲ್ನೋಟಕ್ಕೆ ನೋಡಿದ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಜನಸಂಖ್ಯಾ ಪ್ರಮಾಣಕ್ಕೂ ಹಾಗೂ ನೀವು ಎತ್ತಿಟ್ಟಿರುವ ನಿಧಿಗೂ ಒಂದಕ್ಕೊಂದಕ್ಕೆ ಸಂಬಂಧವೇ ಇಲ್ದಂಗಾಗಿದೆ. ಹೀಗಾಗಿ ಮೊದಲನೇದಾಗಿ ಇದು ಪರಿಶಿಷ್ಟ ಜಾತಿಗಳಿಗೆ ವಿನಿಯೋಗ ಆಗುತ್ತಾ ನೀವು ಹೇಳೋ ಥರ, ಇದು ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಸಾಮಾನ್ಯ ಬಡತನ ನಿವಾರಣೆ ಅಥವಾ ಇತರ ಸಾಮಾನ್ಯ ಸರ್ಕಾರಿ ಕಾರ್ಯಕ್ರಮಗಳಿಗೆ ವಿನಿಯೋಗವಾಗುವ ವೆಚ್ಚದಲ್ಲಿ ಪರಿಶಿಷ್ಟ ಜಾತಿ ವರ್ಗದವರು ಫಲಾನುಭವಿಗಳಾಗ್ತಾರೆ ವಿನಃ ಅದರಲ್ಲಿ ಪರಿಶಿಷ್ಟ ಜಾತಿಗಳು ಎಷ್ಟು ಲಾಭವನ್ನು ಪಡ್ಕೊಳ್ತಾರೋ ಅದನ್ನು ಸಾಮಾನ್ಯ ನಿಧಿಯಿಂದ ಹೊರಗಿಟ್ಟು ವಿಶೇಷ ನಿಧಿಯಿಂದ ಕೊಡುವಂಥದ್ದು, ಅಂದರೆ ಪರಿಶಿಷ್ಟ ಜಾತಿಗಳ ಅಭ್ಯುದಯದ ನಿಧಿಯಿಂದ ಕೊಡುವಂಥದ್ದು ಯಾವ ಕಾರಣಕ್ಕೆ SC SP ಮತ್ತು TSP ಎನ್ನುವ ಉಪಯೋಜನೆಗಳು ಬಂತು ಅದನ್ನೇ ಸೋಲಿಸುತ್ತಲ್ವ? ಯಾಕಂತಂದರೆ ಈ SC SP ಮತ್ತು TSP ಎನ್ನುವಂತಹ ಯೋಜನೆಗಳು, schedule caste sub plan and tribal sub plan ಅನ್ನುವಂಥ ಯೋಜನೆ ಬಂದದ್ದೇ ಸಾಮಾನ್ಯ ಬಡತನ ನಿವಾರಣಾ ಅಥವಾ ಸಾಮಾನ್ಯ ಅಭಿವೃದ್ಧಿ ಯೋಜನೆಗಳು ಸಾಕಾಗುವುದಿಲ್ಲ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಅಭಿವೃದ್ಧಿಗೆ. ಯಾಕಂತಂದರೆ ಈ ದೇಶದ ಶ್ರೇಣೀಕರಣ, ಅಸ್ಪೃಶ್ಯತೆ, ಜಾತಿ, ಸಾಮಾಜಿಕ ಹಿನ್ನೆಲೆಯ ಸಾಮಾಜಿಕ ರಚನೆಗಳ ಕಾರಣಕ್ಕಾಗಿ ಎಲ್ಲರಿಗೂ ಅಭಿವೃದ್ಧಿ ಅನ್ನುವಂಥ ಯಾವುದೇ ಯೋಜನೆ ಹಾಕ್ಕೊಂಡ್ರೂ ಅದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳಿಗೆ ತಲುಪುವುದಿಲ್ಲ. ನಮ್ಮ ಸಾಮಾಜಿಕ ರಚನೆಗಳ ಕಾರಣಕ್ಕೆ, ಜಾತಿ ವ್ಯವಸ್ಥೆಯ ಕಾರಣಕ್ಕೆ, ಆ ಜಾತಿ ವ್ಯವಸ್ಥೆ ತಂದಿರುವಂತಹ ಹಿಂದುಳಿದಿರುವಿಕೆಯ ಕಾರಣಗಳಿಗಾಗಿ ಸಾಮಾನ್ಯ ಅಭಿವೃದ್ಧಿಯ ಯೋಜನೆಗಳಿದ್ದರೂ ಕೂಡ ಅದನ್ನು ಪಡೆದುಕೊಳ್ಳುವ ಸಾಮರ್ಥ್ಯ, ಅದರ ಅರಿವು ಮತ್ತು ಅದನ್ನು ಪಡೆದುಕೊಳ್ಳುವಂತಹ ಕೌಶಲ್ಯ ಇತ್ಯಾದಿಗಳೇ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳಿಗೆ ಐತಿಹಾಸಿಕ ಹಿನ್ನೆಲೆಗಳ ಕಾರಣಕ್ಕಾಗಿ ಇರುವುದಿಲ್ಲ. ಹೀಗಾಗಿ SC SP ಮತ್ತು TSP ಅದರ ಹಣ ವಿನಿಯೋಗ ಆಗಬೇಕಾಗಿರೋದು ಏನು ಐತಿಹಾಸಿಕ ಕಾರಣಕ್ಕಾಗಿ ಬಡತನದಲ್ಲೂ ಅಂತರ ಇದೆ. ಆ ಅಂತರವನ್ನು ಕಡಿಮೆ ಮಾಡುವುದಕ್ಕೆ, ಇದನ್ನು ನಂತರನು ಮಾತಾಡೋಣ, ಬಡತನದ ಅಂತರ ಕಡಿಮೆ ಮಾಡುವುದಕ್ಕಾಗಿ TSP SCSP ಯೋಜನೆ ಇದೆಯೇ ವಿನಃ ನೀವು ಬಡತನ ನಿವಾರಣೆಯ ಪ್ರೋಗ್ರಾಮ್ನಲ್ಲಿ ಪರಿಶಿಷ್ಟರ ಭಾಗವನ್ನು ಪರಿಶಿಷ್ಟ ನಿಧಿಯಿಂದ ಎತ್ತಿಡಿಬೇಕು ಅನ್ನುವಂಥದ್ದು TSP SCSP ಯೋಜನೆಯ ಉದ್ದೇಶವನ್ನೇ ವಿಫಲಗೊಳಿಸುವುದಲ್ಲವ ಅನ್ನುವುದು ಎರಡನೇ ಪ್ರಶ್ನೆ. ಮೂರನೆಯದು, ಯಾತಕ್ಕೆ ವಿಶೇಷವಾಗಿ ಗ್ಯಾರಂಟಿ ಯೋಜನೆಗಳನ್ನು ನಾವು ಪೂರೈಸುವುದಕ್ಕೆ ನಮ್ಮ ಹತ್ರ ಹಣಕಾಸು ಕೊರತೆ ಇಲ್ಲ. ನಮ್ಮದು 3,42,000 ಕೋಟಿ ರೂಪಾಯಿಯಷ್ಟು ಬಜೆಟ್ ಇದೆ. ಈ ಬಜೆಟ್ಟಿನಲ್ಲಿ 52,000 ಕೋಟಿ ರೂಪಾಯಿ ಒದಗಿಸೋದು ಏನೇನೂ ಕಷ್ಟ ಆಗಲ್ಲ. ಇದರಿಂದ ಒಟ್ಟಾರೆ ಇತರ ಅಭಿವೃದ್ಧಿ ಯೋಜನೆಗಳಿಗೂ ಏನು ಧಕ್ಕೆ ಆಗೋದಿಲ್ಲ ಅಂಥೇಳಿ ಅದನ್ನು ಹೆಂಗೆ ನಾವು ರೂಢಿಸ್ಕೊಳ್ತೀವಿ ಹಣವನ್ನು ಅಂತೆಲ್ಲ ಹೇಳಿ ದೊಡ್ಡ ಮಟ್ಟದಲ್ಲಿ ಹೇಳಿಕೆ ಕೊಟ್ಟಿದ್ದಂಥ ಸಿದ್ದರಾಮಯ್ಯನವ್ರ ಸರ್ಕಾರ ಯಾತಕ್ಕೆ ಬಡವರ, ದಲಿತರ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳ, ಮಹಿಳೆಯರ, ಬಡ ಕುಟುಂಬಗಳ ಒಂದು ಕೈಗೆ ಕೊಟ್ಟು ಇನ್ನೊಂದು ಕೈಯಿಂದ ಕಿತ್ಕೊಳ್ಳುವ ಅಥವಾ ಒಂದು ಕೈನಲ್ಲಿ ಕಿತ್ಕೊಂಡು ಮತ್ತೊಂದು ಕೈನಲ್ಲಿ ಅದರ ಅರ್ಧ ಭಾಗವನ್ನು ಕೊಡುವಂತಹ, ಆ ಮೂಲಕ ಗ್ಯಾರಂಟಿ ಯೋಜನೆಗಳನ್ನು ಚಾಲ್ತಿಯಲ್ಲಿಡುವಂತಹ ಒಂದು ಸ್ಥಿತಿಗೆ ಬಂದಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಗೆ ಹಾಗಾದರೆ ಹಣ ಇಲ್ವಾ? ಹಣವನ್ನು ಒದಗಿಸ್ಕೊಳ್ತೀವಿ ಎನ್ನುವಂತಹ ಏನು ನೀವೇ ಪಟ್ಟಿ ಮಾಡಿದಂಥ ಮೂಲಗಳಿಂದ ಹಣ ಬರ್ತಿಲ್ವಾ? ಹಾಗಾದರೆ ಗ್ಯಾರಂಟಿ ಯೋಜನೆ ಮುಂದುವರಿಯುತ್ತಾ ಇಲ್ವಾ? ಈ ಥರದ ಪ್ರಮುಖವಾದಂಥ ಮೂರು ಪ್ರಶ್ನೆಗಳು ಮೊನ್ನೆಯ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಸರ್ಕಾರ ಮಾಡಿದ ಘೋಷಣೆಯ ನಂತರ ಸಾಮಾನ್ಯ ಜನರ ಮುಂದೆ ಬರ್ತಾ ಇದೆ. ಇದರಲ್ಲಿ ಅತ್ಯಂತ ಪ್ರಮುಖವಾಗಿ ಮೊದಲು ನಾವು ಚರ್ಚೆ ಮಾಡಬೇಕಾಗಿರುವ ಪ್ರಶ್ನೆ, SC SP ಮತ್ತು TSP ಎನ್ನುವ ಯೋಜನೆಗಳೇನಿದ್ದಾವೆ, SC schedule caste sub plan ಮತ್ತು ಟ್ರೈಬಲ್ ಸಬ್ ಪ್ಲ್ಯಾನ್ ಉಪಯೋಜನೆಗಳು ಯಾತಕ್ಕಾಗಿ ಜಾರಿಗೆ ಬಂದವು? 1974-75ರಿಂದ ಅದು ಜಾರಿನಲ್ಲಿದ್ದರು. 80ರ ನಂತರ ಅದಕ್ಕೊಂದು ಸಾಂಸ್ಥಿಕ ಸ್ವರೂಪ ಬಂತು. 2013ರಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಹಾಗೂ ಆಂಧ್ರ ಸರ್ಕಾರಗಳು ವಿಶೇಷವಾಗಿ ಇನ್ನೊಂದಷ್ಟು ಫೋಕಸ್ಸಿಂದ, ಇನ್ನೊಂದಷ್ಟು ಬದ್ಧತೆಯಿಂದ SC STಗಳ ವಿಶೇಷ ಅಭಿವೃದ್ಧಿಯನ್ನು ಮಾಡುವುದಕ್ಕಾಗಿ ಮತ್ತು ಸಮಾಜದ ಸರಾಸರಿ ಅಭಿವೃದ್ಧಿಯ ದರ ಏನಿದೆ ಅದೇ ದರವನ್ನು ಈ ಸಮುದಾಯಗಳು ಕಂಡುಕೊಳ್ಳುವಂತೆ ಮಾಡುವುದಕ್ಕೆ ಯಾವ ಹಣವನ್ನು ಮೀಸಲಿಡ್ತಾರೆ ಅದನ್ನು ಬೇರೆದಕ್ಕೆ ವೆಚ್ಚ ಮಾಡಬಾರ್ದು, ಬೇರೆ ಯೋಜನೆಗಳಿಗೆ ವೆಚ್ಚ ಮಾಡಬಾರ್ದು. ಒಂದು ವರ್ಷದಲ್ಲಿ ಏನಾದರೂ ಕೂಡ ವೆಚ್ಚ ಪೂರ್ತಿ ಮಾಡಲಿಲ್ಲ ಅಂತಂದರೆ ಅದು ಲ್ಯಾಬ್ಸ್ ಅಂತ ಮಾಡಬಾರ್ದು. ಈ ಥರ ಹಲವಾರು ಕಾನೂನುಗಳನ್ನ ಮಾಡಿದ್ರು. ಒಂದು ವರ್ಷದಲ್ಲಿ ಏನು ವೆಚ್ಚ ನಿಗದಿ ಮಾಡಲಾಗುತ್ತೆ ಅದನ್ನು ವೆಚ್ಚ ಮಾಡಲಿಲ್ಲ ಅಂತಂದರೆ ಅಧಿಕಾರಿಗಳನ್ನು ಹೊಣೆಗಾರರನ್ನಾಗಿ ಮಾಡುವಂತಹ ನಿಯಮಗಳು ಕೂಡ ಚರ್ಚೆನಲ್ಲಿದ್ದಾವೆ. ಅಂದರೆ ಏನಕ್ಕಾಗಿ ಇದು ಜಾರಿಗೆ ಬಂತು ಅಂತಂದರೆ, ಮೊದಲನೇದಾಗಿ ನಮ್ಮ ಸಾಮಾಜಿಕ ರಚನೆ ಜಾತಿಗ್ರಸ್ತ ಸಮಾಜದಲ್ಲಿ ಇತರ ಸವರ್ಣೀಯ ಸಮಾಜದ, ಅದರಲ್ಲೂ ಮೇಲ್ಜಾತಿಗಳು, ಅದರಲ್ಲೂ ಇತರ ಬಲಿಷ್ಠ OBC ಸಮುದಾಯಗಳೇನಿದ್ದಾವೆ, ಅವರು ಐತಿಹಾಸಿಕ ಕಾರಣಕ್ಕಾಗಿ ಸಾಮಾನ್ಯ ಬಡತನ ನಿರ್ಮೂಲನಾ ಯೋಜನೆಗಳು ಬಂತು ಅಂತಂದರೆ ಅದರ ಸೌಲಭ್ಯವನ್ನು ಸುಲಭವಾಗಿ ಪಡೆದುಕೊಳ್ಳಬಲ್ಲರು. ಒಂದು ಹಳ್ಳಿನಲ್ಲಿ ಒಂದು ಶಾಲೆ ಶುರುವಾಗುತ್ತೆ ಅಂತಂದರೆ ಈ ಸವರ್ಣೀಯ ಮೇಲ್ಜಾತಿ ಬಲಿಷ್ಠ ಸಮುದಾಯಕ್ಕೆ ಸೇರಿದಂಥ ಕುಟುಂಬದ ಮಕ್ಕಳು ಆ ಶಾಲೆಗೆ ಸಹಜವಾಗಿ ಹೋಗಿ ಸೇರ್ಪಡೆ ಆಗ್ತಾರೆ. ಆದರೆ ಇದುವರೆಗೆ, ಈಗ ಸ್ವಲ್ಪ ಪರವಾಗಿಲ್ಲ, ಆದರೆ ಇದುವರೆಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಮಕ್ಕಳುಗಳು, ಕುಟುಂಬದ ಮಕ್ಕಳುಗಳು, ಅವರು ತಮ್ಮ ಕುಟುಂಬದ ಆದಾಯಕ್ಕಾಗಿ ಚಿಕ್ಕಂದಿನಿಂದಲೇ ಕೆಲಸ ಮಾಡಬೇಕಾಗುತ್ತೆ, ಅಥವಾ ಶಿಕ್ಷಣದ ಅರಿವು ಇರುವುದಿಲ್ಲ, ಅಥವಾ ಅವರು ಶಾಲೆಗೆ ಹೋದರೆ ಬರೀ ತಿಳ್ಕೊಂಬರೋದು ಮಾತ್ರ ಅಲ್ಲ, ಅದನ್ನು ಮುಂದುವರಿಸುವುದಕ್ಕೆ ಬೇಕಾಗಿರುವ ಇತರ ಸೌಕರ್ಯಗಳು ಮನೆಯಲ್ಲಿರುವುದಿಲ್ಲ. ಹೀಗಾಗಿ ಸಾಮಾನ್ಯ ಬಜೆಟ್ಟಿನಿಂದ ನೀವು ಶಾಲೆಯನ್ನು ಶುರು ಮಾಡಿದ್ರೂ ಕೂಡ ಆ ಶಾಲೆ ಒಂದು ಹಳ್ಳಿನಲ್ಲಿ ಇತರ ಎಲ್ಲ ಸಮುದಾಯದ ಮಕ್ಕಳಿಗೆ ಶಿಕ್ಷಣವನ್ನು ಒದಗಿಸಿದ್ರೂ ಕೂಡ ವಿಶೇಷವಾದಂಥ ಒತ್ತು ಮತ್ತು ವಿಶೇಷವಾದಂಥ ಉತ್ತೇಜನ ಸೌಲಭ್ಯಗಳನ್ನು ಕೊಡಲಿಲ್ಲ ಅಂತಂದರೆ ಸಾಮಾಜಿಕವಾಗಿ ಹಿಂದುಳಿದ ವರ್ಗದ, ಅದರಲ್ಲೂ ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಮಕ್ಕಳು ಶಿಕ್ಷಣವನ್ನು ಪಡೆದುಕೊಳ್ಳುವುದು ಕಷ್ಟ. ಹೀಗಾಗಿ ಇದರಲ್ಲಿ ಎರಡು ಬಗೆಯ ವೆಚ್ಚದ ಅಗತ್ಯ ಇರುತ್ತೆ. ಮೊದಲನೇದು ಆ ಹಳ್ಳಿನಲ್ಲಿ ಶಾಲೆಯನ್ನು ಕಟ್ಟುವುದು, ಆ ಶಾಲೆಗೆ ಅಗತ್ಯವಿರುವಂತಹ ಸೌಕರ್ಯಗಳನ್ನು ಶಿಕ್ಷಕರನ್ನು ಒದಗಿಸುವುದು, ಇದು ಸಾಮಾನ್ಯ ಬಜೆಟ್ಟಿನಿಂದ ಮಾಡಬೇಕು. ಅಷ್ಟು ಮಾತ್ರ ಅಲ್ಲದೀರ ಅತ್ಯಂತ ಹಿಂದುಳಿದ ಸಮುದಾಯದ ಮಕ್ಕಳು ಬರಬೇಕು ಅಂತಂದರೆ ವಿಶೇಷವಾದಂಥ ಒತ್ತನ್ನು, ಅದು ಅವ್ರಿಗೆ ವಿಶೇಷವಾದಂಥ ಸೌಕರ್ಯಗಳನ್ನು ಕೊಡೋದಿರ್ಬೋದು, ಹಾಸ್ಟೆಲ್ ಸೌಲಭ್ಯ, ಅಥವಾ ಒಂದೆಲ್ಲಾದ್ರೂ ನೀವು ಹೋಬಳಿ ಲೆವೆಲಲ್ಲಿ ಕಾಲೇಜ್ ಮಾಡ್ತೀರಾ ಅಂತ ಇಟ್ಕೊಳ್ರಿ. ಕಾಲೇಜಲ್ಲಿ ಬೇರೆ ನಾವು ಇತಿಹಾಸದಲ್ಲೂ ಕೂಡ ನೋಡ್ಕೊಂಬರ್ತಾ ಇದ್ದೀವಿ, ವಾರಾನ್ನ ಮಾಡಿಕೊಂಡು ಮೇಲ್ಜಾತಿ ಮಕ್ಕಳು ಬಡತನದಲ್ಲಾದರೂ ಉನ್ನತ ಶಿಕ್ಷಣ ಪಡ್ಕೊಳ್ಬೋದು. ಹಾಸ್ಟೆಲ್ ಇಲ್ಲ ಅಂತಂದರೆ ವಾರಾನ್ನ ಯಾರೂ ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಮಕ್ಕಳು ಕೊಡೋದಿಲ್ಲ. ಹೀಗಾಗಿ ಹಾಸ್ಟೆಲ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಹಾಸ್ಟೆಲ್ ಇಲ್ಲ ಅಂತಂದರೆ ಕಾಲೇಜನ್ನು ಕಟ್ಟಿದ್ರೂ ಕೂಡ ಕಾಲೇಜಿನ ಸೌಲಭ್ಯ ಪರಿಶಿಷ್ಟ ಜಾತಿ ಮಕ್ಕಳು ಪಡ್ಕೊಳ್ಳೋಕ್ಕಾಗಲ್ಲ. ಹೀಗಾಗಿ ಆ ಶೈಕ್ಷಣಿಕ ಅಂತರ ಹಾಗೆ ಉಳ್ಕೊಳ್ಳುತ್ತೆ. ಹೀಗಾಗಿ ಕಾಲೇಜು ಶುರು ಮಾಡುವುದು ಸಾಮಾನ್ಯ ಬಜೆಟ್ಟಿನಿಂದ ಆದರೂ ಕೂಡ ಅಲ್ಲಿ ಶೈಕ್ಷಣಿಕ ಅಂತರವನ್ನು ಕಡಿಮೆ ಮಾಡಬೇಕು ಅಂತಂದರೆ ವಿಶೇಷವಾಗಿ SC STಗಳಿಗೆ ಅಗತ್ಯವಿರುವಂತಹ ಹಾಸ್ಟೆಲ್ ಸೌಲಭ್ಯಗಳನ್ನು ವಿಶೇಷ ನಿಧಿಯಿಂದಲೇ ಕೊಡಬೇಕು.
ಹೀಗಾಗಿ ನೀವು ಕಾಲೇಜ್ಗೆ ಏನು ಹಣವನ್ನು ಖರ್ಚು ಮಾಡ್ತೀರಿ, ಆ ಖರ್ಚಿನಲ್ಲಿ 75 ಭಾಗ ಉಳಿದವರಿಂದ ಹಾಗೂ 25 ಭಾಗ ಪರಿಶಿಷ್ಟ ನಿಧಿಗಳಿಂದ ಅಂತ ಮಾಡ್ಕೊಂಡ್ರೆ ವಿಶೇಷ ಉತ್ತೇಜನ ಕೊಟ್ಟು ನೀವೇನು ಕಾಲೇಜಿನಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳನ್ನ ಕರ್ಕೊಂಬರೋದಕ್ಕೆ ಖರ್ಚು ಮಾಡಬೇಕಾಗಿತ್ತು, ಅದಕ್ಕೆ ಹಣವಿಲ್ದಂಗಾಗುತ್ತೆ. ಹೀಗಾಗಿ ಆ ಅಂತರ ಮುಂದುವರಿಯುತ್ತೆ. ಆದ್ದರಿಂದ ವಿಶೇಷ ಒತ್ತಿನಿಂದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಅಭಿವೃದ್ಧಿಯನ್ನು ಮಾಡ್ತಾ ಬಡತನದ ಅಭಿವೃದ್ಧಿಯ ಅಂತರವನ್ನು ಕಡಿಮೆ ಮಾಡುವಂತಹ ಉದ್ದೇಶದಿಂದ ರೂಪಿತವಾಗಿರುವ SC SP ಮತ್ತು TSP ಪ್ಲಾನನ್ನು ಸಾಮಾನ್ಯ ಯೋಜನೆಗಳಿಗೆ ಬಳಸಬಾರದು. ಸಾಮಾನ್ಯ ಯೋಜನೆಗೆ ಬಳಸಿದ್ರೆ ಅದು ಅಭಿವೃದ್ಧಿಯ ಮತ್ತು ಬಡತನದ ಶೈಕ್ಷಣಿಕ ಅಂತರವನ್ನು ಹಾಗೇ ಮುಂದುವರಿಸ್ಕೊಂಡು ಹೋಗುತ್ತೆ. ಆದ್ದರಿಂದ ಸಾಮಾನ್ಯ ಯೋಜನೆಗಳ ಜೊತೆ ಜೊತೆಗೆ ಈ ವಿಶೇಷ ಅಭಿವೃದ್ಧಿ ನಿಧಿ ಏನಿದೆ ಅದು ವಿಶೇಷ ಯೋಜನೆ. ವಿಶೇಷ ಯೋಜನೆ ಅನ್ನುವಂಥದ್ದು ಸಾಮಾನ್ಯ ಯೋಜನೆಗೆ ಪರ್ಯಾಯವಲ್ಲ ಅಥವಾ ಸಾಮಾನ್ಯ ಯೋಜನೆಯ ಭಾಗವೂ ಅಲ್ಲ. ಕಾಲೇಜಿನಲ್ಲಿ ಅರ್ಹತೆ ಮೂಲಕ ಪ್ರವೇಶ ಪಡೆದುಕೊಳ್ಳುವುದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಸಹಜ ಹಕ್ಕಾಗುತ್ತೆ. ಆದರೆ ವಿಶೇಷ ಒತ್ತು ಸರ್ಕಾರದ ಕರ್ತವ್ಯವಾಗುತ್ತೆ. ಆ ವಿಶೇಷ ಒತ್ತು ವಿಶೇಷ ನಿಧಿಯಿಂದ ಬರಬೇಕಾಗುತ್ತೆ. ಇದು ಮೂಲಭೂತವಾದಂಥ ವ್ಯತ್ಯಾಸ. ಹೀಗಾಗಿ ಯಾವ ಕಾರಣಕ್ಕೂ ಕೂಡ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ವಿಶೇಷ ಉಪಯೋಜನೆಗಳ ನಿಧಿಯನ್ನು ಸಾಮಾನ್ಯ ಬಡತನ ನಿವಾರಣಾ ಯೋಜನೆಗಳಿಗೆ ಬಳಸಬಾರದು. ಅದು ಅಂತರವನ್ನು ಮುಂದುವರಿಸುತ್ತೆ ಹೊರತು ಅಂತರವನ್ನು ಕಡಿಮೆ ಮಾಡುವುದಿಲ್ಲ. ಆ ದೃಷ್ಟಿಯಿಂದ ಮೊಟ್ಟ ಮೊದಲಿಗೆ ಏನು ಕಾಂಗ್ರೆಸ್ ಅವರ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ SC SP ಮತ್ತು TSP ನಿಧಿಯಿಂದ 14,000 ಕೋಟಿಯ ಹಣವನ್ನು ತೆಗೆದು ಸಾಮಾನ್ಯ ಬಡತನ ನಿವಾರಣಾ ಯೋಜನೆಗಳ ಭಾಗವಾಗಿರುವ ಈ ಐದು ಗ್ಯಾರಂಟಿಗಳಿಗಾಗಿ ಅಥವಾ ಸಮಾಜ ಕಲ್ಯಾಣ ಯೋಜನೆಗಳ ಭಾಗವಾಗಿರುವ ಈ ಒಂದು 5 ಗ್ಯಾರಂಟಿಗಳಿಗಾಗಿ ಬಳಸಲಾಗ್ತಿದೆ. ಇದು SC SP ಮತ್ತು TSPಯ ತಾತ್ವಿಕ ಪ್ರಣಾಳಿಗೆ ತದ್ವಿರುದ್ಧವಾದದ್ದು, ಸಾಮಾಜಿಕ ನ್ಯಾಯಕ್ಕೆ ತದ್ವಿರುದ್ಧವಾದದ್ದು. ಆದ್ದರಿಂದ ಇದು ಖಂಡನಾರ್ಹ. ಹೀಗೆ ಈ SC SP TSP ನಿಧಿಯಿಂದ ಹಣವನ್ನು ಈ ರೀತಿ ಡೈವರ್ಷನ್ ಮಾಡಬಾರ್ದು. ಹೋದ ವರ್ಷವೂ ಕೂಡ ನಿಮಗೆ ಜ್ಞಾಪಕ ಇರ್ಬೋದು, 2023ರಲ್ಲಿ ಇದೇ ರೀತಿ ಸುಮಾರು 11,000 ಕೋಟಿ ರೂಪಾಯಿ ಹಣವನ್ನು ಒಟ್ಟಾರೆ ಗ್ಯಾರಂಟಿಗಳಿಗೆ ನಾವು ಬಳಸ್ತೀವಿ ಅಂತ ಅಂದ್ಬಿಟ್ಟು ಘೋಷಣೆ ಮಾಡಿಬಿಟ್ರು. ಆವಾಗ ವಿರೋಧ ಬಂದಾಗ ಸಮಾಜ ಕಲ್ಯಾಣ ಮಂತ್ರಿ ಎಚ್ ಸಿ ಮಹದೇವಪ್ಪ ಅವರು ಇಲ್ಲ ಇಲ್ಲ, ಪರಿಶಿಷ್ಟ ಜಾತಿಗಳು ಕೂಡ ಅದರ ಫಲಾನುಭವಿಗಳೇ ಅಲ್ವಾ, ಉದಾಹರಣೆಗೆ ಶಕ್ತಿ ಯೋಜನೆಯಲ್ಲಿ ಸರ್ಕಾರಿ ಬಸ್ಸುಗಳಲ್ಲಿ ಯಾವ ಪ್ರಮಾಣದಲ್ಲಿ ಪರಿಶಿಷ್ಟ ಜಾತಿಗಳು ಅದನ್ನು ಬಳಕೆ ಮಾಡ್ತಿದ್ದಾರೆ ಅಂತ ನಮಗೆ ಗೊತ್ತಾಗಿದೆ ಅಂತಂದ್ಬಿಟ್ಟು ಯಾವುದೇ ಅಧ್ಯಯನವಿಲ್ಲದ ಒಂದು ರೀತಿಯ ಉಡಾಫೆಯ ಹೇಳಿಕೆಯನ್ನು ಮಾಡಿದರು. ಅದರ ವಿರುದ್ಧ ದಲಿತ ಸಂಘಟನೆಗಳು, ಪ್ರಗತಿಪರರು ಎಲ್ಲರೂ ಧ್ವನಿ ಎತ್ತಿದಾಗ ಅದನ್ನು ವಾಪಸ್ ಮಾಡ್ತೀವಿ ಆ ಹಣವನ್ನು ಅಂತ ಹೇಳಿದ್ರು. ಇನ್ನು ಇದುವರೆಗೂ ಕೂಡ ಅದನ್ನು ವಾಪಸ್ ಮಾಡಿದಾರ ಅನ್ನುವ ಸ್ಪಷ್ಟ ಮಾಹಿತಿ ಸರ್ಕಾರ ನಮಗೆ ಕೊಟ್ಟಿಲ್ಲ. ಆ ಗಾಯ ಇನ್ನೂ ಹಸಿ ಹಸಿಯಾಗಿರಬೇಕಾದ್ರೇ ಮತ್ತೆ ಸಿದ್ದರಾಮಯ್ಯನವರ ಸರ್ಕಾರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ವಿಶೇಷ ಅಭಿವೃದ್ಧಿಗೆ ಮತ್ತು ಅಭಿವೃದ್ಧಿ ಅಂತರವನ್ನು ಕಡಿಮೆ ಮಾಡುವುದಕ್ಕೆ ಇಟ್ಟಿರುವಂತಹ ಮೀಸಲು ನಿಧಿಯಿಂದ ಸಾಮಾನ್ಯ ಅಭಿವೃದ್ಧಿಗೆ, ಸಾಮಾನ್ಯ ಕಲ್ಯಾಣಕ್ಕೆ ಏನು ವೆಚ್ಚ ಮಾಡುವುದಕ್ಕೆ ಆ ನಿಧಿಯನ್ನು ದುರ್ಬಳಕೆ ಮಾಡ್ತಿದ್ದಾರೆ. ಅದು ತಪ್ಪು, ತಾತ್ವಿಕವಾಗಿ ತಪ್ಪು, ಸಾಮಾಜಿಕ ಅನ್ಯಾಯದ ಕ್ರಮ. ಆ 14,000 ಕೋಟಿ ರೂಪಾಯಿಯನ್ನು ವಾಪಸ್ಸು 39,000 ಕೋಟಿ ರೂಪಾಯಿ ಒಟ್ಟಾರೆ ಏನಿದೆ ಅದರಲ್ಲೇ ಉಳಿಸಿ ಅದನ್ನು ಇನ್ನಿತರ ರೀತಿಯಲ್ಲಿ ಅಭಿವೃದ್ಧಿಯ ಅಂತರವನ್ನು ಕಡಿಮೆ ಮಾಡುವುದಕ್ಕೆ ಬಳಸಬೇಕೇ ಹೊರತು ಗ್ಯಾರಂಟಿಗಳಿಗೆ ಬಳಸಬಾರದು. ಇದು ಮೊದಲನೇ ವಿಷಯ. ಎರಡನೇ ವಿಷಯ, ಇದಕ್ಕೆ ಸರ್ಕಾರ ಮುಂದಿಡ್ತಿರುವ ತರ್ಕ ಏನು? ಸರ್ಕಾರ ಹೇಳ್ತಿರೋದು, ಈಗ ಗ್ಯಾರಂಟಿಗಳಲ್ಲಿ ಮೇಲ್ಜಾತಿನವರು ಇರ್ತಾರೆ, OBCಗಳಿರ್ತಾರೆ, ಪರಿಶಿಷ್ಟ ಜಾತಿನವರು ಇರ್ತಾರೆ. ಹೀಗಾಗಿ ಪರಿಶಿಷ್ಟ ಜಾತಿನವರು ಏನು ಗ್ಯಾರಂಟಿಗಳ ಫಲಾನುಭವ ಪಡ್ತಾರೆ ಆ ಭಾಗದ ಹಣವನ್ನು, ಇಡೀ ಸಾಮಾನ್ಯರ ಹಣವನ್ನಲ್ಲ, ಪರಿಶಿಷ್ಟ ಜಾತಿಗಳು ಯಾವ ಪ್ರಮಾಣದಲ್ಲಿ ಫಲಾನುಭವಿಗಳಾಗಿದ್ದಾರೋ ಆ ಫಲಾನುಭವಿಗಳಾಗಿರುವಷ್ಟು ಪ್ರಮಾಣವನ್ನು ನಾವು ಈ ಒಂದು SC ST SP ಮತ್ತು TSPಯಿಂದ ಭರಿಸ್ತೀವಿ ಅಂತ ಹೇಳ್ತಿದ್ದಾರೆ. ಈಗಾಗಲೇ ಹೆಂಗೆ ಅದು ತಾತ್ವಿಕವಾಗಿ ತಪ್ಪು, ಅದು ಉದ್ದೇಶವನ್ನು ವಿಫಲ ಮಾಡುತ್ತೆ ಅಂತ ಹೇಳಿದ್ದೀವಿ. ಫಸ್ಟ್ ಆಫ್ ಆಲ್ ಅದು ತಪ್ಪು. ಎರಡನೇದು, ಈ ಒಂದು ಏನು ಅವರ ಸಮರ್ಥನೆ ಇದೆ ಅದಾದರೂ ಸರಿ ಇದೆಯಾ? ಉದಾಹರಣೆಗೆ TSP ಮತ್ತು SC SP ಹೇಳುವುದೇನಪ್ಪ ಅಂತಂದರೆ, ಯಾವುದೇ ಒಂದು ಯೋಜನಾ ವೆಚ್ಚದಲ್ಲಿ ಆ ಯೋಜನಾ ವೆಚ್ಚದಲ್ಲಿ ಆ ರಾಜ್ಯಗಳಲ್ಲಿರುವಂತಹ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಜನಸಂಖ್ಯಾ ಪ್ರಮಾಣದಷ್ಟು ಹಣವನ್ನು SC ST ಮತ್ತು TSPಗೆ ಎತ್ತಿಡಬೇಕು. ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಯಾವ ಪ್ರಮಾಣದಲ್ಲಿ ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ವರ್ಗಗಳಿದ್ದಾರೋ ಆ ಪ್ರಮಾಣದ ಹಣವನ್ನು ಎತ್ತಿಡಬೇಕು ಅಂತೇಳಿ. ಈಗ 2011ರ ಸೆನ್ಸಸ್ ಪ್ರಕಾರ ನಿಮ್ಮ ಪರದೆಯ ಮೇಲೆ ಬರುತ್ತೆ, ನೀವು ನೋಡ್ಬೋದು. 2011ರ ಸೆನ್ಸಸ್ ಪ್ರಕಾರ ಪರಿಶಿಷ್ಟ ಜಾತಿಗಳು 17.15%, STಗಳು ಬುಡಕಟ್ಟು ಸಮುದಾಯಗಳು 6.95%, ಪರಿಶಿಷ್ಟ ವರ್ಗಗಳು ಒಟ್ಟಾರೆ 24.1%. ಈಗ ಮೊದಲನೇದು ಪದೇ ಪದೇ ನಾನು ಹೇಳ್ತಿದ್ದೀನಿ, SC STಗಳ ವಿಶೇಷ ನಿಧಿಯಿಂದ ಯಾವುದೇ ಕಾರಣಕ್ಕೂ ಹಣವನ್ನು ತೆಗೆದಿಡಬಾರ್ದು. ಎರಡನೇದು, ಅವರ ಪ್ರಮಾಣ ಎಷ್ಟಿದೆಯೋ ಆ ಪ್ರಮಾಣವನ್ನು ಮಾತ್ರ ಎತ್ತಿಡ್ತಿದ್ದೀವಿ ಅನ್ನೋದಾದರೂ ಸರಿಯಾ ಅಂತ ನೀವು ನೋಡಿದ್ರೆ ಅದು ಕೂಡ ಸುಳ್ಳು. ಉದಾಹರಣೆಗೆ ನಿಮ್ಮ ಪರದೆ ಮೇಲೆ ಬರುವ ಕೋಷ್ಟಕವನ್ನು ನೀವು ನೋಡಿ. 2024-25ರಲ್ಲಿ ಒಟ್ಟಾರೆ ಗ್ಯಾರಂಟಿ ವೆಚ್ಚಕ್ಕೆ ಸರ್ಕಾರ ಎತ್ತಿಟ್ಟಿರೋದು 53,674 ಕೋಟಿ ರೂಪಾಯಿ. ನಿನ್ನೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಹೇಳಿರುವುದು SC SP ಮತ್ತು TSPಗಳಿಂದ, ಅಂದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಮೀಸಲು ನಿಧಿಯಿಂದ 14,282 ಕೋಟಿ ರೂಪಾಯಿಯನ್ನು ಗ್ಯಾರಂಟಿಗಳಿಗೆ ವ್ಯಯಿಸಲಾಗುವುದು. ಈ 14,282 ಕೋಟಿ ಅಂದರೆ ಎಷ್ಟಾಗಬೇಕು? ಅದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳಿಗೆ ಮಾತ್ರ, ಆ ಫಲಾನುಭವಿಗಳಿಗೆ ಮಾತ್ರ ಕಟ್ತೀವಿ ಅಂತಂದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಜನಸಂಖ್ಯಾ ಪ್ರಮಾಣ 24%. ಆದರೆ ಒಟ್ಟಾರೆ ಗ್ಯಾರಂಟಿಲಿ ನೀವು ನೋಡಿದ್ರೆ 26.6%.
ಗ್ಯಾರಂಟಿಗಳಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಪ್ರಮಾಣ 24% ಆದರೂ ಕೂಡ ನೀವು SC SP TSPಯಿಂದ ತೆಗೀತಿರೋದು 26.6%. ಇದಕ್ಕೇನು ಸಮರ್ಥನೆ ಇದೆ? ಇದನ್ನಿನ್ನು ಬೇರೆ ಬೇರೆ ಯೋಜನೆಗಳಲ್ಲಿ ಹೆಂಗೆ ಅದರ ವಿಭಾಗಗಳಿವೆ ಅಂತ ನೀವು ನೋಡಿದ್ರೆ, ಉದಾಹರಣೆ ಗೃಹಲಕ್ಷ್ಮಿ ಯೋಜನೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಟ್ಟಾರೆ ಸರ್ಕಾರ ವೆಚ್ಚ ಮಾಡ್ತಿರೋದು 28,608 ಕೋಟಿ ರೂಪಾಯಿ. ಅದರಲ್ಲಿ SC SP ಮತ್ತು TSPಯಿಂದ ತೆಗಿತಾ ಇರೋದು 7,881 ಕೋಟಿ ರೂಪಾಯಿ. ಅಂದರೆ 27.5%. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಪ್ರಮಾಣ ಎಷ್ಟು? 24%. ತೆಗಿತಿರೋದೆಷ್ಟು? 27.5%. ಶಕ್ತಿ ಯೋಜನೆ ಇನ್ನೂ ಅಧ್ವಾನ. ಶಕ್ತಿ ಯೋಜನೆಯಲ್ಲಿ ಒಟ್ಟಾರೆ ವೆಚ್ಚ ಆಗ್ತಿರೋದು 5,015 ಕೋಟಿ ಇಡೀ ರಾಜ್ಯಕ್ಕೆ. ಇವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ನಿಧಿಯಿಂದ ತೆಗಿತಿರೋದು 1,151 ಕೋಟಿ, ಅಂದರೆ ಹೆಚ್ಚು ಕಡಿಮೆ 29%. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಜನಸಂಖ್ಯೆ 24%, ತೆಗಿತಾ ಇರೋದು 29%. ಅಂದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ನಿಧಿಯಿಂದ ಒಟ್ಟಾರೆ ಗ್ಯಾರಂಟಿಗೂ ಕೂಡ ಹಣ ತೆಗಿತಿದ್ದಾರೆ ಅನ್ನೋದು ಎಷ್ಟು ಸ್ಪಷ್ಟವಾಗ್ತದೆ. ಅಷ್ಟು ಮಾತ್ರ ಅಲ್ಲ, ಶಕ್ತಿ ಯೋಜನೆಯ ಫಲಾನುಭವಿಗಳಾಗಾದರೆ ಈಗ ಬಸ್ ಹತ್ಬೇಕಾದ್ರೆ SC ST card ತೋರಿಸ್ಬೇಕಾ ಪ್ರಯಾಣಿಕರು? ಯಾವ ಬಗೆಯ ಹುಚ್ಚು ಯೋಜನೆಗಳಿದು? ಹೀಗಾಗಿ ಅವರ ಎರಡನೇ ಸಮರ್ಥನೆಯು, ಮೊದಲನೇದು ಒಟ್ಟಾರೆ ಈ ಯೋಜನೆಯಿಂದ ಹಣ ತೆಗೆಯೋದೇ ತಪ್ಪು, ಸಾಮಾನ್ಯ ಬಡತನ ನಿವಾರಣೆ ಯೋಜನೆಗಳಿಗೆ ತಾತ್ವಿಕವಾಗಿ ರಾಜಕೀಯವಾಗಿ ಸಾಮಾಜಿಕ ನ್ಯಾಯದ ದೃಷ್ಟಿಯಿಂದ ತಪ್ಪೇ ತಪ್ಪು. ಎರಡನೇ ಸಮರ್ಥನೆ ಪರಿಶಿಷ್ಟ ಜಾತಿಗಳ ಫಲಾನುಭವಿಗಳಿಗೆ ಮಾತ್ರ ಇದು ಅನ್ವಯ ಆಗುತ್ತೆ ಅನ್ನುವಂಥದ್ದು ಕೂಡ ತಪ್ಪು. ಯಾಕಂದರೆ ಅಂಕಿಅಂಶಗಳು ಅದಕ್ಕಿಂತ ಜಾಸ್ತಿ ಅಂತ ಅಂದ್ಬಿಟ್ಟು ಸಾಬೀತುಪಡಿಸುತ್ತೆ. ಇದು ನಮ್ಮನ್ನು ಮೂರನೇ ಮುಖ್ಯ ಪ್ರಶ್ನೆಗೆ ತೆಗೆದುಕೊಂಡು ಹೋಗುತ್ತೆ. ಯಾತಕ್ಕಾಗಿ ಹಾಗಾದರೆ ಗ್ಯಾರಂಟಿ ವೆಚ್ಚಗಳನ್ನು ಯಾವುದಾದ್ರೂ ರೀತಿ ನಾವು ಸರಿದೂಗಿಸ್ತೀವಿ ಅಂತ ಅಂದ್ಬಿಟ್ಟು ಹೇಳ್ತಿದ್ದಂಥ ಸರ್ಕಾರ ಒಂದೇ ಸಮನೆ ಲೋಕಸಭಾ ಚುನಾವಣೆ ಆದಮೇಲೆ, ಲೋಕಸಭಾ ಚುನಾವಣೆಗೆ ಮುಂಚೆನೇ ನಾವು ಈಗಾಗಲೇ ಮಾತಾಡ್ದಂಗೆ 11,000 ಕೋಟಿ ರೂಪಾಯಿ SC ಈ ಮೀಸಲು ನಿಧಿಯಿಂದ ತೆಗೆದ್ರು, ಅದನ್ನು ವಾಪಸ್ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಿಲ್ಲ, ಭಾಗಶಃ ವಾಪಸ್ ಕೊಟ್ಟಿರಲಿಕ್ಕಿಲ್ಲ. ಈಗ ಲೋಕಸಭಾ ಚುನಾವಣೆ ಆದಮೇಲೆ ಒಂದಾದ ಮೇಲೆ ಒಂದರಂತೆ ಇಡೀ ಸಾಮಾನ್ಯ ಜನರ ಮೇಲೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಯಿತು, 50 ಮಿಲಿ ಲೀಟ್ರಷ್ಟು ಹಾಲು ಕೊಡ್ತೀವಿ, ಅದ್ರ ಬದಲಿಗೆ 2 ರೂಪಾಯಿ ಕೊಡಿ ಅಂತ ಕಡ್ಡಾಯ ಖರೀದಿ ಮಾಡೋದಂಥದ್ದೊಂದಾಯಿತು. ಈಗಾಗಲೇ ನೀರಿನ ದರ ಏರಿಸ್ತೀವಿ ಅಂತ ಶುರು ಮಾಡಿದ್ದಾರೆ. KSRTCನಲ್ಲಿ ಮತ್ತು ದೊಡ್ಡ ಮಟ್ಟದಲ್ಲಿ ಈಗಾಗಲೇ ದೊಡ್ಡ ರೀತಿಯಲ್ಲಿ 12ರಿಂದ 14% ಪ್ರಯಾಣ ದರ ಏರಿಕೆಯ ಚರ್ಚೆಗಳು ಕೂಡ ನಡೀತಾ ಇದ್ದಾವೆ. ಇವೆಲ್ಲವೂ ಕೂಡ ಏನನ್ನು ಸೂಚಿಸುತ್ತೆ? ಗ್ಯಾರಂಟಿಗಳಿಗೆ ಹಣವನ್ನು, ಗ್ಯಾರಂಟಿ ಯೋಜನೆಗಳ ನಡಿಲೇಬೇಕು, ಅದು ಜಾರಿಯಾಗಬೇಕು. ಎಲ್ಲಿಯ ತನಕ ಒಟ್ಟಾರೆ ಸಮಾಜದ ಆರ್ಥಿಕ ಬಿಕ್ಕಟ್ಟಿನ ದೊಡ್ಡ ಹೊರೆ ಆಗೋದು ಬಡವರ ಮೇಲೆ, ಬಡವರಲ್ಲೂ ಕೂಡ ಸಾಮಾಜಿಕವಾಗಿ ಹಿಂದುಳಿದಿರೋರ ಮೇಲೆ, ಹಿಂದುಳಿಸಲ್ಪಟ್ಟವರ ಮೇಲೆ. ಹೀಗಾಗಿ ಬದುಕುಳಿಯುವುದಕ್ಕೆ ಒಂದು ನಿರಾಳದ ನಿಟ್ಟುಸಿರು, ಎರಡೊತ್ತು ಊಟ ಮಾಡೋದಕ್ಕಾದರೂ ಗ್ಯಾರಂಟಿ ಯೋಜನೆಗಳು ಮುಂದುವರಿಯಲೇಬೇಕು. ಆದರೆ ನೀವು ತಟ್ಟೆನಲ್ಲಿ ಅನ್ನ ಕೊಟ್ಟು ನೀರು ಕಿತ್ಕೋಬಾರ್ದಲ್ಲ. ನೀರು ಅನ್ನ ಎರಡೂ ಕೊಡಬೇಕು ಅಂತಂದರೆ ಅದಕ್ಕೆ ಬೇಕಾಗಿರೋ ಹಣ ಸಂಗ್ರಹಣೆ ಎಲ್ಲಿಂದ ಮಾಡಬೇಕು? ಬಡವರಿಂದನೇ ವಸೂಲಿ ಮಾಡಬಾರ್ದಲ್ಲ, ಒಂದು ಕೈನಲ್ಲಿ ಕೊಟ್ಟು ಇನ್ನೊಂದು ಕೈನಲ್ಲಿ ಕಿತ್ಕೋಬಾರ್ದಲ್ಲ.
ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಬೇಕಾದ್ರೆ ಚುನಾವಣೆ ಪೂರ್ವದಲ್ಲಿ 2023ರ ಚುನಾವಣೆ ಪೂರ್ವದಲ್ಲಿ ದೊಡ್ಡ ಬಗೆಯ ಉಡಾಫೆಯ ಘೋಷಣೆಗಳನ್ನು ಸಿದ್ದರಾಮಯ್ಯನವರು, DK Shivakumar ಅವರು ಮಾಡಿದ್ರು. ನಮ್ಮದು ತುಂಬ 3 ಲಕ್ಷಾಂತರ ಕೋಟಿ ರೂಪಾಯಿ ಬಜೆಟ್ ಕಂಡ್ರಿ, ಅದರಲ್ಲಿ ಏನು ಹಬ್ಬಬ್ಬ ಅಂದರೆ 50,000 ಕೋಟಿ ರೂಪಾಯಿ, ಏನೇನು ಕಷ್ಟ ಆಗಲ್ಲ, ಬಡವ್ರ ಮೇಲೆ ಯಾವ ಹೊರೆಯೂ ತರೋದಿಲ್ಲ, ಅಭಿವೃದ್ಧಿನೂ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಅಧಿಕಾರಕ್ಕೆ ಬಂದ ಮೇಲೆ ಈ ಯೋಜನೆಯನ್ನು ಪ್ರಾರಂಭಿಸಿದಾಗ ಪ್ರಶ್ನೆಗಳು ಬಂದಾಗ ನಿರ್ದಿಷ್ಟವಾಗಿ ಮೊದಲ ಮಧ್ಯಂತರ ಬಜೆಟ್ಟಿನಲ್ಲಿ ಘೋಷಣೆ ಮಾಡಿದಂತೆ, ಆನಂತರವೂ ಕೂಡ ಸರ್ಕಾರ ಹೇಳಿದಂತೆ ಪ್ರಮುಖವಾಗಿ ಅವರು ಹೇಳಿದ್ದು, ನಾವು ಮೊದಲನೇದು 3,42,000 ಕೋಟಿ ರೂಪಾಯಿ ಬಜೆಟ್ ಇದೆ, ಅದರಲ್ಲಿ 52,000 ಕೋಟಿ ರೂಪಾಯಿ ನಮಗೆ ಯಾವ ದೊಡ್ಡ ಹೊರೆಯೂ ಆಗಲೇಬಾರ್ದು, ಯಾಕಂದರೆ ಅದನ್ನು ಹೊರೆ ಅಂತ ಭಾವಿಸೋದೇ ತಪ್ಪು, ಅದು ಸರಿ, ಇದು ಹೊರೆ ಅಲ್ಲ, ಇದು ಜನರನ್ನು ಒಟ್ಟಾರೆ ಸಮಪಾಲುದಾರರನ್ನಾಗಿ ಸಜ್ಜುಗೊಳಿಸುವಂತಹ ಕ್ರಮ, ಪ್ರಜಾತಾಂತ್ರಿಕ ಕ್ರಮ, ಅದು ಸರಿ. ಹಣ ಹೆಂಗೆ ನೀವು ರೂಢಿಸ್ಕೊಳ್ತೀರಿ? ಹಣವನ್ನು ಅವ್ರು ಹೇಳಿದ್ದು, ನಾನು ಭ್ರಷ್ಟಾಚಾರವನ್ನು ಕಡಿಮೆ ಮಾಡ್ತೀನಿ, 40% ಭ್ರಷ್ಟಾಚಾರ ಇತ್ತೆ ಅಂತ ಅಂದ್ಬಿಟ್ಟು ಏನಿತ್ತು ಅದನ್ನು ಕಡಿವಾಣಕ್ಕೆ ತಂದು ಅದನ್ನು 10% 20% ಕಡಿಮೆ ಮಾಡಿದ್ರು ಕೂಡ ನಮಗೆ ಇಡೀ ಇದಕ್ಕೆ ಬೇಕಾಗಿರುವ ಗ್ಯಾರಂಟಿ ವೆಚ್ಚಗಳಿಗೆ ಬೇಕಾಗಿರುವ ಹಣ ಸಂಪನ್ಮೂಲ ಸಂಗ್ರಹಣೆ ಆಗುತ್ತೆ ಅಂತಂದರು. ಭ್ರಷ್ಟಾಚಾರ ಕಡಿತ ಮಾಡುವುದು, ಸೋರಿಕೆಗಳನ್ನು ಕಡಿಮೆ ಮಾಡುವುದು, ಒಟ್ಟಾರೆ ಆರ್ಥಿಕ ವಹಿವಾಟವನ್ನು ಜಾಸ್ತಿ ಮಾಡಿ ತೆರಿಗೆ ಆದಾಯವನ್ನು ಜಾಸ್ತಿ ಮಾಡಿಕೊಳ್ಳುವುದು ಹಾಗೂ ಅನಗತ್ಯ ವೆಚ್ಚಗಳನ್ನು ಕಡಿಮೆ ಮಾಡುವುದು, ಈ 4 ಮೂಲಗಳಿಂದ ಬಡವರಿಗೆ ಯಾವುದೇ ರೀತಿಯ ಹೊರೆ ಆಗದಂತೆ ನಾವು ಗ್ಯಾರಂಟಿಗಳಿಗೆ ಬೇಕಾಗಿರುವ ಸಂಪನ್ಮೂಲವನ್ನು ಸಂಗ್ರಹಿಸ್ತೀವಿ, ಅದಕ್ಕೆ ಖಚಿತವಾದಂಥ ಭರವಸೆ ಇದೆ, ಇದಕ್ಕೂ ಅಭಿವೃದ್ಧಿಗೂ ತಡೆಯಾಗುತ್ತೆ ಅನ್ನೋದು ಎಲ್ಲ ಸುಳ್ಳು ಅಂತೆಲ್ಲ ತುಂಬ ಘೋಷಣೆ ಮಾಡಿದ್ರು. ಮೊದಲನೇ ಬಜೆಟ್ನಲ್ಲೇ ಬೇರೆ ಬೇರೆ ಬಾಬತ್ತಿನಲ್ಲಿ ಹಿಂದಿನ ವರ್ಷಗಳಲ್ಲಿ ಎಷ್ಟು ಆದಾಯ ಬರ್ತಿತ್ತೋ ಅದರ 2-3 ಪಟ್ಟು ಆದಾಯ ಬರುತ್ತೆ ಅಂತೇಳಿ ವಿತ್ತೀಯ ಶಿಸ್ತನ್ನು ಪಾಲಿಸಿದ್ದೀವಿ ಅಂತಲೂ ಕೂಡ ತೋರಿಸಿದ್ರು. ಆದರೆ ಈಗ ನೋಡಿದ್ರೆ ಹಿಂತಿರುಗಿ ಲೋಕಸಭಾ ಚುನಾವಣೆ ಆದ ನಂತರ ಹಿಂತಿರುಗಿ ನೋಡಿದ್ರೆ ಈಗ ಸಂಪನ್ಮೂಲಗಳಿಗೆ ಈ 4 ಮಾರ್ಗಗಳೇನು ಹೇಳಿದರು, ಆ 4 ಮಾರ್ಗಗಳಿಂದಲೂ ಕೂಡ ಹಣ ಸಂಗ್ರಹಣೆ ಮಾಡುವುದಕ್ಕೆ ವಿಫಲವಾಗಿರುವ ಕಾರಣಕ್ಕಾಗಿಯೇ ಬಡವರನ್ನೇ ಸುಲಿದು ಬಡವರಿಗೆ ಒಂದಷ್ಟು ತುತ್ತನ್ನು ಕೊಡುವಂತಹ ಈ ಬಗೆಯ ಬೆಲೆ ಏರಿಕೆ ಮಾಡು, ಪೆಟ್ರೋಲ್ ಬೆಲೆ ಏರಿಕೆ ಮಾಡು, ಹಾಲಿನ ಬೆಲೆ ಏರಿಕೆ ಮಾಡು, SC SP TSP ಹಣದಿಂದ ಕೀಳು, ಈ ಥರ ಮಾರ್ಗಗಳಿಗೆ ಇಳಿದಿದೆಯಾ? ಯಾಕಂದರೆ ಭ್ರಷ್ಟಾಚಾರದ ಬಗ್ಗೆ ಅಂತೂ ಅದು BJP ಸರ್ಕಾರದಲ್ಲಿ ಎಷ್ಟಿತ್ತೋ ಪ್ರಾಯಶಃ ಅಷ್ಟೇ ಇದೆ ಎನ್ನುವಂತಹ ಮಾತು ತುಂಬ ದೊಡ್ಡ ರೀತಿಯಲ್ಲಿ ನಡೀತಾ ಇದೆ. ಇವತ್ತು ಈ ರೀತಿ ಬರ ಬಂದಿದ್ದರೂ ಕೂಡ, ಜನ ತತ್ತರಿಸ್ತಿದ್ರು ಕೂಡ MLAಗಳು ಅಧಿಕಾರಿಗಳು ಕೂಡ ವಿದೇಶಿ ಪ್ರವಾಸಕ್ಕೆ ಅನಗತ್ಯ ವೆಚ್ಚಗಳನ್ನು, ಅವ್ರಿಗೆ ಅನಗತ್ಯ ವೆಚ್ಚ ಅಂತಂದರೆ ಸಬ್ಸಿಡಿ ಗ್ರಾಮಕ್ಕೆ ಬಂದ್ಬಿಡುತ್ತೆ. MLAಗಳು MPಗಳು ಅನಗತ್ಯವಾಗಿ ವಿದೇಶಿ ಟೂರ್ ಮಾಡುವಂಥದ್ದು ಅದು ಅನಗತ್ಯ ವೆಚ್ಚದ ಪಟ್ಟಿಗೆ ಬರ್ತಾ ಇಲ್ಲ.
ಇವೆಲ್ಲವೂ ಮುಂದುವರಿತಾನೇ ಇದೆ. ಹಾಗೂ ನಿಮಗಿರುವ ಇನ್ನೊಂದು ಪ್ರಮುಖವಾದಂಥ ಅವಕಾಶ ಏನು? ಈ ದೇಶದ ಶ್ರೀಮಂತರ ಐಷಾರಾಮಿ ವಿಲಾಸದ ಬದುಕೇನಿದೆ ಅದರ ಮೇಲೆ ನೀವು ಶುಲ್ಕ, ದಂಡ, ತೆರಿಗೆ GST ಒಟ್ಟಾರೆಯಾಗಿ ಬರುತ್ತೆ. ಇನ್ಕಮ್ ಟ್ಯಾಕ್ಸು ಮತ್ತು ಕಾರ್ಪೊರೇಟ್ ಇನ್ಕಮ್ ಟ್ಯಾಕ್ಸ್ ಹಾಕುವಂತಹ ಅಧಿಕಾರ ನಮಗಿಲ್ಲ. ಸರ್ಕಾರ ಕೇಂದ್ರ ಸರ್ಕಾರದ ಜೊತೆ ಗುದ್ದಾಡ್ತಾ, ಕೇಂದ್ರ ಸರ್ಕಾರವು ದೊಡ್ಡ ತಾರತಮ್ಯ ಮಾಡ್ತಾ ಇದೆ. ಆ ತಾರತಮ್ಯದ ವಿರುದ್ಧ ಇಡೀ ಜನರನ್ನು ಸಂಘಟನೆ ಮಾಡಿ ನಮಗೆ ವರ್ಷಕ್ಕೆ ಅದರಿಂದ 23,000 ಕೋಟಿ ರೂಪಾಯಿ ನಷ್ಟ ಆಗ್ತಾ ಇದೆ. ಅದು ಬರೋ ಥರ ಮಾಡ್ಕೊಳ್ಳೇಬೇಕು. ಅದರ ಜೊತೆಗೆ ನಮಗೆ ನಮ್ಮದೇ ರಾಜ್ಯದಲ್ಲಿರೋ ಶ್ರೀಮಂತರ ಮೇಲೆ ತೆರಿಗೆ ಹಾಕುವಂತಹ ಅಧಿಕಾರವೂ ಬೇಕು ಅಂತಲೂ ಹೋರಾಟ ಮಾಡಬೇಕು. ಅದು ದೀರ್ಘಕಾಲೀನವಾದದ್ದು. ಅದಕ್ಕೆ ತಾತ್ಕಾಲೀನವಾಗಿ ಇಲ್ಲಿರುವ ಐಷಾರಾಮಿ ಬದುಕಿಗೆ ಹಲವಾರು ಬಗೆಯ ಶುಲ್ಕ ಮತ್ತು ದಂಡಗಳನ್ನು ವಿಧಿಸುವ ಹಲವಾರು ಅಡ್ವಾಂಟೇಜ್ಗಳು ಇದ್ದೇ ಇದ್ದಾವೆ. ಉದಾಹರಣೆಗೆ ಹಾಲಿನ ಏರಿಕೆಯನ್ನು ನೀವು ಇಟ್ಕೊಂಡ್ರೆ ಅರ್ಧ ಲೀಟರ್ನ ಖರೀದಿ ಮಾಡುವ ಬಡವರಿಗೆ ಕಡ್ಡಾಯವಾಗಿ ನೀವು 50 ml ಖರೀದಿ ಮಾಡಿ 2 ರೂಪಾಯಿ ಜಾಸ್ತಿ ಕೊಡಿ ಅಂತ ಮಾಡೋದ್ರ ಬದಲು ಈ ನಾಡಿನ ಶ್ರೀಮಂತರು ಕೊಬ್ಬು ಕರಗಿಸ್ಬೇಕು, ಗಟ್ಟಿ ಕಾಫಿ ಕುಡಿಬೇಕು, ಗಟ್ಟಿ ಮೊಸರು ಕುಡಿಬೇಕು ಅನ್ನೋ ಕಾರಣಕ್ಕೆ good life, Nandini slim, Nandini smart ಅಂತ ಬೇರೆ ಬೇರೆ ಬಗೆಯ ವರ್ಗೀಕರಣದ ಹಾಲನ್ನು ಕುಡಿತಾರೆ. ನೀವು ಅದ್ರ ಮೇಲೆ 5 ರೂಪಾಯಿ ಜಾಸ್ತಿ ಮಾಡಿ, ಅವಾಗ ನೀವೇನು ಮಾಡ್ತೀರಿ, ಯಾರು ಉಳ್ಳವರು ಅವ್ರ ಮೇಲೆ ಹೆಚ್ಚಿಗೆ ತೆರಿಗೆ ಹಾಕ್ದಂಗಾಗುತ್ತೆ. ಯಾರು ಬಡವರು ಅರ್ಧ ಲೀಟ್ರ್ ಕೂಡ ಖರೀದಿ ಮಾಡ್ಕೊಳ್ಳೋಕೆ ಕಷ್ಟ ಇದೆ, ಅವ್ರ ಮೇಲೆ 2 ರೂಪಾಯಿ ಹಾಕ್ದಂಗೆ ಆಗಲ್ಲ. ಈ ರೀತಿ ಸಾಮಾಜಿಕ ನ್ಯಾಯದ ದೃಷ್ಟಿಯನ್ನು ತೆರಿಗೆ ಸಂಪನ್ಮೂಲ, ಶುಲ್ಕ ಸಂಪನ್ಮೂಲ, ದಂಡ ಸಂಪನ್ಮೂಲವನ್ನು ಹೆಂಗೆ ನಾವು ಅದರ ಮೂಲಕ ಸಂಪನ್ಮೂಲ ಸಂಗ್ರಹಿಸ್ಬೋದು ಅಂತ ನೋಡ್ತಾ, ಕೇಂದ್ರದಿಂದಲೂ ಕೂಡ ಜನಸಂಘಟನೆ ಮಾಡ್ತಾ ನಮ್ಮ ಪಾಲನ್ನು ಗಳಿಸ್ಕೊಳ್ತಾ, ಒಟ್ಟಾರೆ ಅಭಿವೃದ್ಧಿ ಮಾದರಿನಲ್ಲಿ ಸಾಮಾನ್ಯ ಬಡ ಜನರನ್ನ ಮುಂದಿಟ್ಕೊಂಡಾಗ ಬಡ ಜನರ ಗ್ಯಾರಂಟಿಯ ಮೇಲಾವಿನ ಅವಲಂಬನೆಯು ಕಡಿಮೆ ಆಗುತ್ತೆ. ಉದಾಹರಣೆಗೆ ಭೂಮಿ ಬೇಕು, ವಸತಿ ಬೇಕು ಅಂತ ಜನ ಹೋರಾಟ ಮಾಡ್ತಿದ್ದಾರೆ. ಭೂಮಿಯನ್ನು ನೀವು ಕೊಟ್ಟರೆ ಉತ್ತರ ಬಿತ್ತುತ್ತಾರೆ, ಅದಕ್ಕೆ ಆದಾಯವನ್ನು ಅವರೇ ಸಂಪಾದನೆ ಮಾಡ್ಕೊಳ್ತಾರೆ, ಗ್ಯಾರಂಟಿಯ ಮೇಲಿನ ಅವಲಂಬನೆ ಕಡಿಮೆ ಆಗುತ್ತೆ. ಭೂಮಿ ಇದ್ದರೂ ಕೂಡ ಇವತ್ತೇನು ಮಾಡ್ತಿದ್ದಾರೆ, ನವ ಉದಾರವಾದಿ ಆರ್ಥಿಕ ಯೋಜನೆಗಳ ಭಾಗವಾಗಿ ಏನು ಮಾಡ್ತಿದ್ದಾರೆ, ಆ 25,000 ರಿಂದ 30,000 ಎಕರೆ ಜಮೀನನ್ನು ನೀವು ಪ್ರೈವೇಟ್ನವ್ರಿಗೆ, ಸರ್ಕಾರಿ ಜಮೀನನ್ನ ಖಾಸಗಿನವ್ರಿಗೆ ಪರಭಾರೆ ಮಾಡಿಬಿಟ್ಟು ಅದರಲ್ಲಿ GDP ಜಾಸ್ತಿ ಮಾಡ್ಕೊಳ್ಳೋದಕ್ಕೆ, ಬೊಕ್ಕಸ ಆದಾಯವನ್ನು ಜಾಸ್ತಿ ಮಾಡ್ಕೊಳ್ಳೋಕೆ ಮಾಡ್ತಿದ್ದಾರೆ. ಇದೆಲ್ಲವೂ ಕೂಡ BJP ಮಾಡ್ತಿದ್ದಂಥ ಆರ್ಥಿಕ ನೀತಿನೇ. ಆದ್ದರಿಂದ ಸಿದ್ದರಾಮಯ್ಯನವರೇ, ಗ್ಯಾರಂಟಿ ಯೋಜನೆಗಳು ಕಡ್ಡಾಯವಾಗಿ ಮುಂದುವರಿಲೇಬೇಕು. ಅದಕ್ಕೆ ಬೇಕಾಗಿರುವ ಸಂಪನ್ಮೂಲವನ್ನು ನೀವು ಘೋಷಣೆ ಮಾಡಿದಂಥ 4 ದಾರಿಗಳನ್ನು ಕಡ್ಡಾಯವಾಗಿ ಅನುಸರಿಸಬೇಕು. ಭ್ರಷ್ಟಾಚಾರವನ್ನು ಕಡಿಮೆ ಮಾಡಬೇಕು. ನೀವು ಯಾವ ರೀತಿ ಭ್ರಷ್ಟಾಚಾರ ಜಾಸ್ತಿ ಆಗಿದೆ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಷಯ ಇದು. ಸೋರಿಕೆಯನ್ನು ಕಡಿಮೆ ಮಾಡಬೇಕು, ಐಷಾರಾಮಿ ಜನಗಳ, ಸರ್ಕಾರಿ ಅಧಿಕಾರಿಗಳ ಅನಗತ್ಯ ವೆಚ್ಚವನ್ನು ಕಡಿಮೆ ಮಾಡಬೇಕು, ಹಾಗೂ ಈ ದೇಶದ ಶ್ರೀಮಂತರ ವಿಲಾಸಿ ಬದುಕಿನ ಮೇಲೆ ದಂಡ, ಶುಲ್ಕ, ತೆರಿಗೆಗಳನ್ನು ಹಾಕಬೇಕು. ಈ ರೀತಿ ಗ್ಯಾರಂಟಿಗಳಿಗೆ ಬೇಕಾಗಿರುವಂತಹ ಸಂಪನ್ಮೂಲವನ್ನು ಕ್ರೋಢೀಕರಣ ಮಾಡುವಂತಹ ಸಾಧ್ಯತೆಗಳಿವೆ. ಅದರ ಜೊತೆಗೆ ಈ ದೇಶದ ಸಣ್ಣ ರೈತರ, ಬಡ ರೈತರ, ಭೂಹೀನ ರೈತರ, ಕೂಲಿ ಕಾರ್ಮಿಕರ, ಸಣ್ಣ ಪುಟ್ಟ ಉದ್ಯಮಿಗಳ ಕಲ್ಯಾಣವನ್ನು ಅವರ ಅಭಿವೃದ್ಧಿಯ ಮೂಲಕ ದೇಶದ ಅಭಿವೃದ್ಧಿ, ರಾಜ್ಯದ ಅಭಿವೃದ್ಧಿಯನ್ನು ಕಾಣಬೇಕೇ ಹೊರತು ಕಾರ್ಪೊರೇಟ್ ಅಭಿವೃದ್ಧಿಯಿಂದ ತೊಟ್ಟಿಕ್ತಾ ಬರುತ್ತದೆ ಅನ್ನೋ ನೀತಿಯನ್ನು ನೀವು ಪಕ್ಕಕ್ಕಿಡಬೇಕು. ಅದು ಆರ್ಥಿಕ ನ್ಯಾಯದ ಪ್ರಶ್ನೆ. ಆರ್ಥಿಕ ನ್ಯಾಯವಿದ್ದರೆ ಸಾಮಾಜಿಕ ನ್ಯಾಯ ಬರುತ್ತೆ. ಆ ಕಾರಣಕ್ಕಾಗಿ ಮೊದಲನೇದಾಗಿ ನೀವು ಯಾವ ಕಾರಣಕ್ಕೂ ಕೂಡ SC SP ಮತ್ತು TSP ನಿಧಿಯಿಂದ ಗ್ಯಾರಂಟಿಗಳಿಗೆ ಬೇಕಾಗಿರುವ ಹಣವನ್ನು ನೀವು ಡೈವರ್ಟ್ ಮಾಡೋದೇನಿದೆ ಅದನ್ನು ಕೂಡಲೇ ನಿಲ್ಲಿಸಬೇಕು. ವಾಪಸ್ ಅದನ್ನು SC SP ಮತ್ತು TSP ನಿಧಿಗೆ ಮರಳಿಸಬೇಕು. ಯಾವ ಕಾರಣಕ್ಕೂ ಕೂಡ ಸಾಮಾನ್ಯ ಬಡತನ ನಿರ್ವಹಣಾ ಅಭಿವೃದ್ಧಿ ಯೋಜನೆಗಳಿಗೆ TSP ಮತ್ತು SC SP ನಿಧಿಯನ್ನು ಬಳಸಬಾರದು. ಮತ್ತು ಸಾಮಾಜಿಕ ನ್ಯಾಯದ ಅಭಿವೃದ್ಧಿ ಮಾದರಿ ಅಂದರೆ ಬರೀ ಗ್ಯಾರಂಟಿಗಳಲ್ಲ. ನಾನೀಗಾಗಲೇ ಹೇಳಿದಾಗೆ ಶ್ರೀಮಂತರ ಮೇಲೆ ಹೆಚ್ಚಿಗೆ ತೆರಿಗೆ ಹಾಕಿ ಬಡವರನ್ನು ಅಭಿವೃದ್ಧಿಯ ಏಜೆಂಟ್ಗಳನ್ನಾಗಿ ಮಾಡಿಕೊಳ್ಳುವ, ಸಂಪೂರ್ಣವಾಗಿ ಸಂವಿಧಾನದಲ್ಲಿ ಹೇಳಿರುವಂತೆ ಸಾಮಾನ್ಯ ಜನರು ಅಭಿವೃದ್ಧಿಯ ಹರಿಕಾರರಾಗುವಂತಹ ಸಾಮಾಜಿಕ ನ್ಯಾಯದ, ಆರ್ಥಿಕ ನ್ಯಾಯದ ನೀತಿಗಳನ್ನು ಜಾರಿಗೆ ತರಬೇಕು. ಆ ರೀತಿಯಲ್ಲಿ ತಮ್ಮ ಸರ್ಕಾರ ಬಂದು ನಡ್ಕೊಂಡ್ರೆ ಮಾತ್ರ ನೀವು ಗ್ಯಾರಂಟಿಗಳನ್ನು ಗ್ಯಾರಂಟಿಯಾಗಿ ಕೊಡೋಕ್ಕಾಗುತ್ತೆ. ಇಲ್ಲ ಅಂದರೆ ಈಗಾಗಲೇ ಕೃಷ್ಣ ಬೈರೇಗೌಡರು NDTVಯ ಒಂದು ಸಂದರ್ಶನದಲ್ಲಿ ಅನುದ್ದೇಶಪೂರ್ವಕವಾಗಿ ಕೊಟ್ಟಿರೋ ಸೂಚನೆಯ ಪ್ರಕಾರ ಅಲ್ಲಿ ಇಂಟರ್ವ್ಯೂ ಮಾಡೋರು ಒಂದು ಪ್ರಶ್ನೆ ಕೇಳ್ತಾರೆ ಅವ್ರಿಗೆ, ನೀವು ಏನು ಗ್ಯಾರಂಟಿ ಯೋಜನೆಗಳನ್ನು ಲೋಕಸಭಾ ಚುನಾವಣೆ ಆದಮೇಲೆ ಪುನರ್ವಿಮರ್ಶೆ ಮಾಡುವ ಯೋಜನೆ ಇದೆ ಅಂತಂದರೆ ಸದ್ಯಕ್ಕೆ ನಮ್ಮ ಮುಂದೆ ಆ ಯೋಜನೆಗಳಿಲ್ಲ, ಆದರೆ ಸರ್ಕಾರ ಯಾವುದೇ ಒಂದು ನೀತಿಗೆ ಅಂಟುಕೊಂಡು ಕೂತಿರಕ್ಕೂ ಆಗುವುದಿಲ್ಲ ಅಂಥೇಳಿ ಎರಡೂ ಮಾತುಗಳನ್ನು ಆಡಿದ್ದಾರೆ. ಇದು ಹಂತ ಹಂತವಾಗಿ ಗ್ಯಾರಂಟಿಗಳನ್ನು ಹಿಂತೆಗೆದುಕೊಳ್ಳುವಂತಹ ಸೂಚನೆಯ, ಅಥವಾ ಒಂದು ಕಡೆ ಗ್ಯಾರಂಟಿಯನ್ನು ಕೊಟ್ಟು ಮತ್ತೊಂದು ಕಡೆ ಬಡವರನ್ನೇ ಸುಲಿಯುವ ಮತ್ತೊಂದು ಒಂದು ಸಾಮಾಜಿಕ ಅನ್ಯಾಯದ ಯೋಜನೆಗಳ ಸೂಚನೆಯ, ಇವೆಲ್ಲವೂ ಕೂಡ ಜನ ಸೂಕ್ಷ್ಮವಾಗಿ ಅವಲೋಕಿಸ್ತಿದ್ದಾರೆ. ಸಿದ್ದರಾಮಯ್ಯನವರೇ, ದಯವಿಟ್ಟು ಈ ರೀತಿ ಸಾಮಾಜಿಕ ಅನ್ಯಾಯವನ್ನು ಮಾಡಬೇಡಿ ಅಂತ ನಿಮ್ಮನ್ನು ಆಗ್ರಹಿಸ್ತಾ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ನಿಲ್ಲಿಸ್ತೇನೆ. ನಮಸ್ಕಾರ.